ಹರಿದ ಜೀನ್ಸ್ ಪ್ಯಾಂಟ್ ಧರಿಸಿದಕ್ಕೆ ಹುಡುಗರು ಪುಂಡಾಟಿಕೆ ಮಾಡಿದ್ದಾರೆ. ಮಾರುಕಟ್ಟೆಯಲ್ಲಿ ಸೂಜಿಯಿಂದ ಪ್ಯಾಂಟ್ ಹೊಲಿದ ಪುಂಡರು, ನೊಂದ ಯುವಕ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ನೋಡಿ, ಪುಂಡಾಟಿಕೆ ಮಾಡಿದ್ದಾರೆ, ಕೀಟ್ಲೆ ಮಾಡಿದ್ದಾರೆ, ನಿನ್ನ ಪ್ಯಾಂಟ್ ಹರಿದೋಗಿದೆಯಪ್ಪ ಅಂತ ಹೇಳಿ. ಬಟ್ ಹರಿದಿದ್ದ ಪ್ಯಾಂಟ್ಗೆ ವ್ಯಾಲ್ಯೂ ಜಾಸ್ತಿ ಅಲ್ಲ ಸ್ಟೈಲ್ ಮಾಡೋರಿಗೆ. ನೋಡಿ, ಪ್ಯಾಂಟ್ ಹೊಲಿದಿದ್ದಾರೆ ಪುಂಡ್ರಲ್ಲಿ, ಪಾಪ ಅವನಿಗೆ ಅದು ಮರ್ಯಾದೆ ಹೋದಂಗಾಗಿ ವಿಷ ಸೇವನೆ ಮಾಡಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. ವಿಭಿನ್ನ ಶೈಲಿಯ ಪ್ಯಾಂಟ್ ಧರಿಸಿ ಮಾರುಕಟ್ಟೆಗೆ ಬಂದಿದ್ದ ಯುವಕ ಶಾಹಿಲ್ ಅಂತೇಳಿ ಇವನ ಹೆಸರು. ಈ ವೇಳೆ ಆತನ ಎರಡೂ ಕೈಗಳನ್ನು ಹಿಂದಕ್ಕೆ ಲಾಕ್ ಮಾಡಿ ಮೂವರು ಪುಂಡಾಟವನ್ನು ಮಾಡಿದ್ದಾರೆ. ಹೀಗಾಗಿ ವಿಷ ಸೇವಿಸಿ ಪಣಕಜೆ ನಿವಾಸಿ ಶಾಹಿಲ್ ಜೀವನ್ಮರಣ ಹೋರಾಟ ಮಾಡ್ತಾ ಇದ್ದಾನೆ. ನಾವು ನೋಡ್ತಾ ಇದ್ದೀವಿ, ಅದು ಹರಿದಿರೋ ಪ್ಯಾಂಟ್ ಅಲ್ಲ, ಅದು ಸ್ಟೈಲ್ ಅದು. ಆದರೆ ಇವರು ಸ್ವಲ್ಪ ಓವರ್ ಮಾಡಿದ್ದಾರೆ. ಉಳಿದಂಥ ಪುಂಡ್ರಿದಾರಲ್ವಾ, ಅವ್ನು ಕೀಟ್ಲೆ ಮಾಡಿಬಿಟ್ಟಿದ್ದಾರೆ. ಅವನ ಪಾಪ ಅವನು ಖುಷಿ ಹಾಕೊಂಡ್ಬಂದಿದ್ದಾನೆ. ಲಾಯ್ಲ ಗ್ರಾಮದ ಪುತ್ರಬೈಲ್ ನಿವಾಸಿ ಶಬೀರು, ಅನೀಶ್ ಪಣಕಜೆ, ಆದರ್ಶ್ ನಗರ ನಿವಾಸಿ ಬಾಬುಜಾನ್ ಸಾಹೇಬ್ ಈ ಕೃತ್ಯವನ್ನು ಮಾಡಿದ್ದಾರೆ. ನೋಡಿ, ಹೊಲಿತಾ ಇದ್ದಾರೆ ನೋಡಿ. ಇದನ್ನೇ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ ಅವನಿಗೆ. ಅಂದರೆ ಆ ವಿಡಿಯೋ ಮಾಡಿ ಫುಲ್ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ. ಪ್ಯಾಂಟ್ ಹರಿದಿದ್ದಲ್ಲ ಅದು, ಸ್ಟೈಲ್ಗೆ ಹಾಕೊಂಬಂದಿದ್ದವನು ಪಾಪ. ಇವ್ರೇನು ಮಾಡಿದ್ದಾರೆ, ಅವ್ರಿಗೂ ಗೊತ್ತಿದೆ ಸ್ಟೈಲ್ಗೆ ಹಾಕೊಂಬಂದಿದ್ದಾನೆ, ಇತ್ತೀಚೆಗೇನು ಫ್ಯಾಷನ್ ಅದು ಅಂಥೇಳಿ. ಆದರೂ ಈ ರೀತಿ ಅವಮಾನ ಮಾಡ್ಲಿಕ್ಕೆ ಮಾಡಿದ್ದಾರೆ. ಅದನ್ನು ಸಹಿಸಿಕೊಳ್ಳೋಕ್ಕಾಗದೆ ಅವನು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ.
ಮುಡರ್ಲೆ.
ಎಂದ್ರೆ ಗೋಣಿ ತೊಂದರೆ ಅಲ್ಲ, ಪ್ಯಾಂಟ್ ಬೇಡಕ್ಕೆ ಹಾಕ್ಯಲ್ಲ ಪೀರಾಂದ ಚೀರಲಿ.
ಮುಡರ್ಲಬ್ಬ ಅಲ್ಲ ಅನೇಕು.
ಉಡ ಅವಸ್ಥೆ.
ನಾನು ಅದು ಇಲ್ಲ ಪ್ಯಾಂಟ್ ತೊಂದರೆ ನಮ್ಮ.
ಉಡ ಪ್ಯಾಂಟ್ ತೊಂದರೆ ಅವಸ್ಥೆ.
ಮುಡರ್ಲೆ ಕಾಲು.
ಅಪರ್ತೆಗಿದ್ದು ಅಪರ್ತೆಗಿದ್ದು.
ಅದು ಬೇಡ, ಅದು ಸಮ ಉಂಟಲ್ಲ.
ತೀರಲ್ಲ ಅಲ್ಲಾನೆ.
ಮುಡರ್ಲೆ.
ಅದಕ್ಕೊರು ಕೆತ್ತಿದೆ. ದಾಂಡ ಬುಡ್ಲ.
ಎಂದೇ ಚಂದ ಚಾವು ತೊಂದರೆ ತೊಂದರೆ.
ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಫ್ಯಾಷನ್ ಇತ್ತೀಚೆಗೆ ನೋಡ್ತಾ ಇದ್ವಿ ನಾವು, ಈ ಹರಿದಿರೋ ಪ್ಯಾಂಟ್ಗಳಿಗೆ ಜಾಸ್ತಿ ಬೆಲೆ ನೋಡ್ತಾನೆ ಇರ್ತೀವಿ ಈಗಿನ ಯುವಕ ಯುವತಿಯರು ಹಾಕೊಳ್ಳೋದು. ಬಟ್ ಅಲ್ಲಿ ತಮಾಷೆ ಮಾಡ್ಲಿಕ್ಕೆ ಹೋಗಿ ಈ ರೀತಿ ಕೀಟ್ಲೆ ಪುಂಡಾಟಕ್ಕೆ ಅಪಹಾಸ್ಯ ಅಂದ್ಕೊಂಡು ಆ ರೀತಿ ನಿರ್ಧಾರಕ್ಕೆ ಬಂದ ಹೇಗೆ ಅಂತ ಅವನು?
ಆ ನಿಜವಾಗ್ಲೂ ಆ, ಪ್ರಭು, ಈ ಘಟನೆ ಏನಿದೆ ಆ ವಿಡಿಯೋದಲ್ಲಿ ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಆ ಯುವಕ ತನ್ನ ಇಷ್ಟದೊಂದು ಶೈಲಿಯ ಪ್ಯಾಂಟ್ ಅನ್ನ ಬೆಳ್ತಂಗಡಿಗೆ ಹಾಕೊಂಡ್ ಬಂದಿದ್ದ ಮಾರುಕಟ್ಟೆಗೆ. ಅದನ್ನ ಹೊಲಿಯೋದಕ್ಕೆ ಆನ ಆತನ ಸ್ನೇಹಿತರಂತಾನೆ ಹೇಳಲಾಗ್ತಾ ಇದೆ. ಆ ಮೂರ್ ಜನ ಅದನ್ನ ಹೊಲಿಯುವಂತ ಒಂದು ವಿಡಿಯೋವನ್ನ, ಪ್ಯಾಂಟಿನ ಒಂದು ಡಿಸೈನ್ ಇತ್ತು, ಅದನ್ನ ಚೇಂಜ್ ಮಾಡುವಂತ ದೃಶ್ಯದಲ್ಲಿ ದೃಷ್ಟಿಯಲ್ಲಿ ಅದಕ್ಕೆ ಹೊಲಿಯುವಂತ ಒಂದು ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆ ಹೊಲಿಯುವಂತ ವಿಡಿಯೋವನ್ನ ಕೂಡ ಮಾಡ್ತಾರೆ. ಖಾಲಿ ವಿಡಿಯೋ ಮಾತ್ರ ಮಾಡೋದಿಲ್ಲ, ಆತನ ಆ ಎರಡೂ ಕೈಗಳನ್ನ ಹಿಂದ್ಗಡೆ ಕಟ್ಟಿ ಆ ಹೊಲಿಯುವಂತದನ್ನ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಹರಿಬಿಡ್ತಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗುತ್ತೆ. ಆ ಹೊತ್ತಿಗೆ ಆ ಯುವಕ ಸ್ವಲ್ಪ ನಗಾಡ್ಕೊಂಡು ಒಂದು ಒಲ್ಲದ ಮನಸ್ಸಿನ ರೀತಿಯಲ್ಲಿ ಇದ್ರೂ ಕೂಡ ಅಂತ ಒಂದು ಪ್ರತಿರೋಧವನ್ನ ವ್ಯಕ್ತಪಡಿಸಿರೋದಿಲ್ಲ. ಯಾಕಂದ್ರೆ ಅವನ ಎರಡು ಕೈಗಳನ್ನ ಕಟ್ಟಲಾಗಿತ್ತು. ಆದ್ರೆ ಸಂಜೆಯ ವೇಳೆಗೆ ಈ ಒಂದು ವಿಡಿಯೋ ಏನಿದೆ ಇದು ತುಂಬಾ ವೈರಲ್ ಅಂತ ಹಿನ್ನೆಲೆ ಆತ ತುಂಬಾ ಮುಜುಗರಕ್ಕೂ ಕೂಡ ಒಳಗಾಗ್ತಾನೆ. ಇದರಿಂದ ಮನನೊಂದು ಆತ ಈಗ ಆತ್ಮಹತ್ಯೆಗೂ ಕೂಡ ಯತ್ನಿಸಿರುವಂತದ್ದು. ಆ ಈ ಘಟನೆ ಅನ್ನುವಂಥದ್ದು ಬೆಳ್ತಂಗಡಿಯಲ್ಲಿ ನಡೆದಿದೆ. ಪಣಕಜೆಯ ನಿವಾಸಿ ಶಾಹೀಲ್ ಅನ್ನುವಂಥವನು ಆತ್ಮಹತ್ಯೆಗೆ ಸದ್ಯ ಆ ಯತ್ನ ಪಟ್ಟು ಈಗ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಈತ ಚಿಕಿತ್ಸೆಯನ್ನ ಕೂಡ ಪಡಿತಾ ಇದ್ದಾನೆ. ಆ ಈ ಯಾರು ಯುವಕರು ಈ ಒಂದು ಕೃತ್ಯವನ್ನ ಮಾಡಿದ್ದವರೋ ಒಂದು ಪುಂಡರ ಗುಂಪು ಏನಿದೆ, ಇವರನ್ನ ಶಬೀರ್, ಅನೀಶ್ ಪಣಕಜೆ ಮತ್ತು ಆ ಬಾಬ್ ಜಾನ್ ಅಂತ ಗುರುತಿಸಲಾಗಿದೆ. ಈಗ ಇವರ ವಿರುದ್ಧ ಒಂದು ಕ್ರಮಕ್ಕೆ ಆಗ್ರಹ ಆಗಿದೆ. ಆದ್ರೆ ಸದ್ಯ ಪೊಲೀಸ್ ಠಾಣೆಯಲ್ಲಿ ಯಾವುದೇ ರೀತಿಯ ಒಂದು ಪ್ರಕರಣ ಅನ್ನುವಂಥದ್ದು ದಾಖಲಾಗಿಲ್ಲ. ಈ ವಿಷ ಸೇವಿಸಿದಂತಹ ಯುವಕ ಏನಿದ್ದಾನೆ, ಈತ ಈಗ ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಈತ ಔಟ್ ಆಫ್ ಡೇಂಜರ್ ಅಂತ ಹೇಳಲಾಗ್ತಾ ಇದೆ ಪ್ರಭು.
ಆದಿತ್ಯ, ಇಂತಹ ಸಣ್ಣ ಸಣ್ಣ ವಿಚಾರಗಳು, ಅದರಲ್ಲೂ ಈ ಮರ್ಯಾದೆ ಪ್ರಶ್ನೆ ಅಂತ ಬಂದಾಗ ಈ ರೀತಿ ಕೆಲವೊಂದಿಷ್ಟು ಆಗ್ತಾ ಇರುತ್ತೆ, ಮರ್ಯಾದೆ ಹೋಗ್ಬಿಡ್ತು ನನ್ನ ಪಬ್ಲಿಕ್ಕಲ್ಲಿ ಅಂತೇಳಿ. ಅಂದರೆ ಈ ಸಾಯೋ ಲೆವೆಲ್ವರೆಗೂ ನಿರ್ಧಾರ ಮಾಡ್ತಾರೆ ಅನ್ನೋದಕ್ಕೆ ಒಂದು ಘಟನೆ ಸಾಕ್ಷಿ ಅನ್ನೋದು.
ನಿಜವಾಗ್ಲೂ ಪ್ರಭು, ಏನು ಒಂದು ಆತ್ಮೀಯ ಬಳಗದಲ್ಲಿ ಒಂದು ಖಾಸಗಿ ವಿಚಾರಗಳೇನ್ ನಡೀತಾ ಇರುತ್ತೆ ಅದನ್ನ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವಂಥದ್ದು ಎಷ್ಟು ದೊಡ್ಡ ಅಪರಾಧ ಅನ್ನೋದಕ್ಕೆ ಇದೊಂದು ರೀತಿಯ ಸಾಕ್ಷಿ. ಯಾಕಂದ್ರೆ ಆ ಯುವಕನಿಗೂ ಕೂಡ ಗೊತ್ತಿರ್ಲಿಲ್ಲ ಇದರ ಇಂಪ್ಯಾಕ್ಟ್ ಈ ರೀತಿಯ ತಂಗಿ ತಿರುಗಿ ಬರುತ್ತೆ, ಅಥವಾ ಆ ಏನು ಮೂವರು ಯುವಕರು ಈ ಒಂದು ಪ್ರಯತ್ನ ಕೈ ಹಾಕಿದ್ರು, ಬಹುಶಃ ಅವರು ಕೂಡ ಇದು ಆತ್ಮಹತ್ಯೆಗೆ ಯತ್ನಿಸ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಅವರು ವಿಡಿಯೋ ಮಾಡಿರುವಂತದ್ದು ತಪ್ಪು. ಮತ್ತು ಆತನನ್ನ ಸಾರ್ವಜನಿಕವಾಗಿ, ಅಂದ್ರೆ ಬೆಳ್ತಂಗಡಿಯ ಒಂದು ಮಾರುಕಟ್ಟೆಯ ಪ್ರದೇಶ, ಅಲ್ಲಿ ಸಾಕಷ್ಟು ಜನರು ಇರ್ತಾರೆ. ಆ ಸಾಕಷ್ಟು ಜನರ ಸಮ್ಮುಖದಲ್ಲಿ ಆತ ಧರಿಸಿಕೊಂಡು ಬಂದಂತ ತನ್ನ ಸ್ವಇಚ್ಛೆಯ ಉಡುಪಿಗೆ ಒಂದು ರೀತಿ ಅವಮಾನವನ್ನ ಮಾಡುವಂತದ್ದು ಮತ್ತು ಅಲ್ಲೇ ಅದನ್ನ ಹೊಲಿಯುವಂತ ಕೆಲಸಕ್ಕೆ ಅವರು ಮುಂದಾಗಿ ಕೈಯನ್ನ ಕೂಡ ಕಟ್ಟಿ ಹಾಕಿದ್ರು. ಸೊ ಇದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ರೀತಿಯ ಯುವಕನ ಅಸಹಾಯಕತೆಯನ್ನ ಎತ್ತಿ ಹಿಡಿತಾ ಇತ್ತು. ಇದರಿಂದ ಆತ ಕೂಡ ಒಂಚೂರು ಪ್ರೆಷರ್ಗೆ ಒಳಗಾಗಿದ್ದ. ಆ ಕಾರಣದಿಂದಲೇ ಆತ ಮನನೊಂದು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಇಂಥ ಘಟನೆಗಳು ಮರುಕಳಿಸದಿರುವಂತಹ ನಿಟ್ಟಿನಲ್ಲೂ ಕೂಡ ಒಂದು ಕ್ರಮ ಆಗ್ಬೇಕು ಅನ್ನೋಂಥ ಆಗ್ರಹ ಸದ್ಯ ಕೇಳಿ ಬರ್ತಾ ಇದೆ ಪ್ರಭು.
Thank you Aditya ಮಾಹಿತಿಗಾಗಿ.
ನೀನು ಇನ್ನು ಮಾರ್ಕೆಟ್ ಇಟ್ಟವರ ಹೋದಿರ ಈಗಂತ ಪ್ಯಾಂಟ್ ನೀನು ಇಂಟಿಗೆ ಲಾಸ್ಟ್ ಹಾಕೋಣ ಮಾರ್ಕೆಟ್ ಇಟ್ಟವಂಟೆ ಒಂದಾಯ್ತಾ?